Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಶಶಿಧರ್, ನಂದೊಂದು ಪ್ರಶ್ನೆ ಇತ್ತಿಲ್ಲಿ. ಈ ಇಂಥ ಒಂದು ಬ್ಯಾಟಲ್ಗಳಿಗೆ ಸಂಬಂಧಪಟ್ಟಂತೆ ಬಿಹಾರದಂಥ ಬ್ಯಾಟಲ್ ಬಿಗ್ ಬ್ಯಾಟಲ್ ಅಂತಲೇ ಕರಿತೀನಿ. ರಾಜಸ್ಥಾನ ಆದರೂ ಇದೇ ಮಾತು, ಮಧ್ಯಪ್ರದೇಶ ಆರ್ ಉತ್ತರ ಪ್ರದೇಶ ಆರ್ ಬಿಹಾರ ಪ್ರಮುಖ ರಾಜ್ಯಗಳು. ಯಾವುದೇ ಪಕ್ಷಕ್ಕೆ ನಾನು ದೆಹಲಿಗೇನೋ ಹತ್ತಿರ ಆಗ್ಬಿಡ್ತೀನಿ, ದೆಹಲಿ ಗದ್ದಿಗೆ ಹತ್ತಿರ ಆಗ್ಬಿಡ್ತೀನಿ, ನಾನು ಲೋಕಸಭಾ ಚುನಾವಣೆ ಏನೋ ಮಾಡ್ತೀನಿ ಅಂತ ಬಂದಾಗ ಈ ನಾಲ್ಕು ರಾಜ್ಯಗಳ ವಿಚಾರದಲ್ಲಿ ಒಂದು ಸ್ಪೆಷಲ್ ಹೋಲ್ಡ್ ಇರಲೇಬೇಕಾಗುತ್ತೆ ನಿಮಗೆ. ನೆಕ್ಸ್ಟ್ ಏನೋ ಕ್ಷೇತ್ರ ಪುನರ್ವಿಂಗಡಣೆ ಅದು ಇದು ಅಂತ ಬಂದಾಗ ದಕ್ಷಿಣದ ರಾಜ್ಯಗಳಿಗೆ ಇನ್ನೂ ಒಂದಷ್ಟು ಅನ್ಯಾಯ ಆಗ್ತಿದೆ ಅಂತ ಕೂಡ ಒಂದು ಕಡೆ ಒಂದು ಮಾಹಿತಿ ಇದೆ, ಲೋಕಸಭಾ ಸ್ಥಾನಗಳು ಕಳ್ಕೊಳ್ತಾರೆ ಅಂತೇಳಿ. ಪ್ರಪೋರ್ಷನೇಟ್ಲಿ ನಾನು ಈಗ ಲೋಕಸಭಾ ಕ್ಷೇತ್ರಗಳ ವಿಚಾರದಲ್ಲಿ ಎಷ್ಟು ಪರ್ಸೆಂಟೇಜಲ್ಲಿ ನಾನು ಇದ್ದೀನಿ ಅಷ್ಟೇ ಪರ್ಸೆಂಟೇಜಲ್ಲಿ ನನಗೆ ನೆಕ್ಸ್ಟ್ ಸಿಗಲ್ಲ ಅಂತ. ಈ ಲೋಕಸಭಾ ಸ್ಥಾನಗಳು ಜಾಸ್ತಿ ಆಗ್ತವೆ ಪ್ರಪೋರ್ಷನೇಟ್ಲಿ ಅಂತ ಚೆಕ್ ಮಾಡಿಕೊಂಡಾಗ ಓವರಾಲ್ ಒಂದು ಏಳ್ನೂರು ಎಂಟುನೂರು ಆಯಿತು ಅಂತ ಅಂದ್ಕೊಳ್ಳಿ, ಅದರಲ್ಲಿ ನನ್ನ ಭಾಗ ಇವತ್ತಿಗೆ ಏನಿದೆ ಅದು ನಮಗೆ ಕಾಯಮಿಲ್ಲ ಅಂತ ದಕ್ಷಿಣದ ರಾಜ್ಯಗಳಿಗೆ. ಅದೆಲ್ಲ ಲೆಕ್ಕಾಚಾರ ಹಾಕೊಂಡಾಗ ಬೇರೆ ಪಕ್ಷಗಳು, ವಿರೋಧ ಪಕ್ಷಗಳು ಅಗೇನ್ಸ್ಟ್ ಬಿ ಜೆ ಪಿ ದೊಡ್ಡ ಥ್ರೆಟ್ಟಲ್ಲಿ ನೀವಿದ್ದೀರಿ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ ಅಂತ?
ಖಂಡಿತ. ಒಂದು ಏನಂದರೆ ಈಗಿನ ವಾಸ್ತವ ಸ್ಥಿತಿ ನೋಡಿದಾಗ ಎಲ್ಲೋ ಚುನಾವಣೆ ಗೆದ್ದವನೇ ಗೆದ್ದ, ಸೋತವನು ಸತ್ತ ಅನ್ನೋ ರೀತಿಯಲ್ಲಿ ಚುನಾವಣೆಗಳು ನಡೀತಾ ಇದ್ದಾವೆ.
ಹ್ಞೂ
ನಾವು ಸರ್ವೈವಲ್ ಆಫ್ the fittest ಅನ್ನೋದು ಈಗ ಬಂದ್ಬಿಟ್ಟಿದೆ.
ಹ್ಞೂ
ಈಗ ಆಲ್ಮೋಸ್ಟ್ ಈ ಈ ಚುನಾವಣೆ ನೋಡಿದಾಗಂತೂ ಸರ್ವೈವಲ್ ಆಫ್ the fittest ಅಂತ ಆಯ್ತು. ಯಾಕಂದರೆ ಸುದೀರ್ಘವಾದಂತಹ ಆಡಳಿತ ವಿರೋಧಿ ಅಲೆ ಇದ್ದರೂ ಸಹ ಜನ ಯಾವ ಯಾವ ವಿಚಾರಕ್ಕೆ ವೋಟ್ ಮಾಡಿದ್ರು ಅನ್ನೋದೇ ಇಲ್ಲಿ ಸಂಶಯ.
ಹ್ಞೂ ಹ್ಞೂ
ಯಾಕೆ ಇಷ್ಟು ದೊಡ್ಡ ಮಟ್ಟದ ಒಂದು ಸ್ಥಾನಗಳನ್ನು ಬಿ ಜೆ ಪಿ ಮತ್ತು ಜೆ ಡಿ ಯುಗೆ ಕೊಟ್ಟರು?
ಹ್ಞೂ ಹ್ಞೂ
ನಿತೀಶ್ ಅವರ ಆರೋಗ್ಯದ ಪರಿಸ್ಥಿತಿ, ಅವರೇನು ಭ್ರಷ್ಟಾಚಾರಿ ಅಂತ ನಾವೆಲ್ಲೂ ಕರೆದಿಲ್ಲ, ಭ್ರಷ್ಟಾಚಾರಿ ಅಲ್ವೂ ಅಲ್ಲ, ಆದ್ರೂ ಸಹ ಅವರ ಆರೋಗ್ಯ ಪರಿಸ್ಥಿತಿ ನೋಡಿದ್ರೆ ಕಳೆದ ನಾಲ್ಕು ವರ್ಷಗಳ ಅವರ ಆಡಳಿತ ಬೇರೆಯವರೇ ನಡೆಸಿರ್ತಕ್ಕಂಥದ್ದು, ಅವರು ಅವರು ನಡೆಸೇ ಇಲ್ಲ.
ಹ್ಞೂ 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 ಓಕೆ. ಹ್ಞೂ
ಆದರೂ ಸಹ ಈ ಫಲಿತಾಂಶ ಎಲ್ಲೋ ಅಚ್ಚರಿ ತಂದಿದೆ.
ಹ್ಞೂ ಈ ಸೀಟ್ ಶೇರಿಂಗ್ಗಳ ವಿಚಾರದಲ್ಲಿ Rahul Gandhi ಮತ್ತು ತೇಜಸ್ವಿ ಸ್ವಲ್ಪ ಕಿತ್ತಾಡ್ಕೊಂಡ್ರು ಅಂತ ಅನ್ಸಲ್ವಾ ನಿಮಗೆ?
ಖಂಡಿತ ಕಿತ್ತಾಡ್ಕೊಂಡಿದ್ದಲ್ಲ,
ಆಮೇಲೆ ಸೀಟ್ ಬರೀ ಶೇರಿಂಗ್ ಅಲ್ಲ, ಅನೌನ್ಸ್ ಮಾಡಿದ ಸೀಟನ್ನು ಈ ಮನುಷ್ಯ ಒಂದ್ಸರಿ ವಾಪಸ್ ತಗೊಂಬಿಟ್ಟ. ಯಾರು?
ಖಂಡಿತ.
ತೇಜಸ್ವಿ ಯಾದವ್ ಅನೌನ್ಸ್ ಮಾಡಿದ್ದಿದ್ದು ಕಿತ್ತಾಟ ಆಗೋಯ್ತು.
ಅದು ಅದೇನಾಗಿದೆ ನಾನು ಇದೇ ವೇದಿಕೆಯಲ್ಲಿ ನಿಮ್ಗೆ ಮೊನ್ನೆ ಹೇಳಿದೆ, ಸೀಟ್ ಶೇರಿಂಗ್ ಆಗಲಿ ಕಾಂಗ್ರೆಸ್ ಆಗಲಿ ಜೆ ಆರ್ ಜೆ ಡಿ ಏನಿದೆ ಅಲ್ಲಿ ಕಾಂಗ್ರೆಸ್ ಪಾತ್ರ ಏನೂ ಇರಲಿಲ್ಲ, ಲಾಲೂ ಪ್ರಸಾದ್ ಯಾದವ್ ಅವರ ಪಾತ್ರ ಇತ್ತು ಅಲ್ಲಿ.
ಹ್ಞೂ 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 ಓಕೆ.
ಇವರು ಇವರು ತೇಜಸ್ವಿ ಯಾದವ್ ಪಾತ್ರ ಅಂತಲ್ಲ, ಲಾಲೂ ಪ್ರಸಾದ್ ಯಾದವ್ ಅವರ ಪಾತ್ರ.
ಹ್ಞೂ
ಲಾಲೂ ಪ್ರಸಾದ್ ಏನು ಹೇಳಿದ್ರೆ ಅದು ನಡೀತಾ ಇತ್ತು. ಲಾಲೂ ಪ್ರಸಾದ್ ಅವರು ರಾಧು Rahul Gandhi ನೀವು ಬನ್ನಿ ಅಂದರೆ ಬರಬೇಕಾಗಿತ್ತು, ನೀವು ವಾಪಸ್ ಹೋಗಿ ಅಂದರೆ ಹೋಗಬೇಕಾಗಿತ್ತು.
ಓಕೆ.
ಆ ಆ ಕನ್ಹಯ್ಯ ಕುಮಾರ್ ನೀವು ನೋಡು, ಕನ್ಹಯ್ಯ ಕುಮಾರ್ನ ಬರೋದಕ್ಕೆ ಬಿಡಲಿಲ್ಲ. ಒಂದೇ ಒಂದು ಸಾರಿ ಬಂದರು, ಮತ್ತೆ ನೀನು ಬರಬೇಡ ಅಂತ ಹೇಳಿ ರೆಸ್ಟ್ರಿಕ್ಷನ್ ಮಾಡಿದ್ರು, ಅವ್ರು ಡೆಲ್ಲಿಗೆ ವಾಪಸ್ ಹೋದಂಥ ನೋಡೋ ನಿದರ್ಶನಗಳು ನಾವು ನೋಡಿದ್ದೇವೆ.
ಹ್ಞೂ
ಅಂದರೆ Lalu Prasad against N D A ಅನ್ನೋ ಒಂದು ಈ ಚುನಾವಣೆ ನಡೆದಾಗ ಜನ ಎಲ್ಲೋ ಆ ಜಂಗಲ್ ರಾಜ್ಯನ ಜ್ಞಾಪಿಸ್ಕೊಂಡ್ರು ಅನ್ಸುತ್ತೆ.
ಹ್ಞೂ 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 ಹ್ಞೂ
ಆಗ ಮಹಿಳಾ ಮತದಾರರಿಗೆ ಹತ್ತು ಸಾವಿರ ರೂಪಾಯಿ ಏನು ಕೊಟ್ಟರೆ ಆಮಿಷವಂತ ಬ ಮತದ ಮತ ಭ್ರಷ್ಟಾಚಾರ ಅಂತ ನಾವು ಹೇಳಬೇಕಾಗುತ್ತೆ, ಅದು ಸಹ ವರ್ಕೌಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಕ ಸಾಕಷ್ಟು ನಿತೀಶ್ ಕುಮಾರ್ ಅವರ ಜೆ ಡಿ ಯು ಏನೇನು ಮಾಡಿತ್ತು ತಂತ್ರಗಾರಿಕೆ ಮತ್ತು ಬಿ ಜೆ ಪಿ ತಂತ್ರಗಾರಿಕೆ ಅದೆಲ್ಲ ವರ್ಕೌಟ್ ಆಗಿದೆ.
ಹ್ಞೂ
ಈ ಹಂತದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ
ನಂಬರ್ಸ್ ಏನು ನಿಮ್ಗೆ ಶಾಕ್ ಆಗಲಿಲ್ವಾ? ಇನ್ನು ಇನ್ನೂರ ಎರಡು, ಇನ್ನೂರು, ನೂರ ತೊಂಬತ್ತು, ನೂರ ಎಂಬತ್ತು.
ಖಂಡಿತ ಖಂಡಿತ ಡೆಫಿನೆಟ್ಲಿ ಶಾಕ್. ಹೇಗೆ ಅಲ್ಲ, ಲಾಸ್ಟ್ ಟೈಮ್ ಅವ್ರು ನೂರ ಇಪ್ಪತ್ತೈದು ಇದ್ದವರು ಆಡಳಿತ ವಿರೋಧ ಮಾಡಿಕೊಂಡು ಸಾಮ್ರಾಟ್ ಚೌಧರಿ ಅಂತ ಅವ್ರನ್ನ ಡೆಪ್ಯೂಟಿ ಸಿ ಎಂ ಮಾಡಿದ್ರು ಸಹ ಇನ್ನೂರೆರಡು ಬರುತ್ತೆ ಅಂದರೆ ನಾವು ಆಶ್ಚರ್ಯ ಪಡಲೇಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಎಲ್ಲೋ ಒಂದು ಕಡೆ ಎಲ್ಲಿ ಎಲ್ಲಿ ಲೋಪ ಆಗಿದೆ ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳಿದ್ರು, ಅದು ನಾವು ಸಾಕ್ಷಿಗಳಿಲ್ಲದೆ ನಾವು ಮಾತಾಡಬಾರ್ದು.
ಹ್ಞೂ ಹ್ಞೂ
ಅದರಿಂದ ಈಗ ಬಂದಿರತಕ್ಕಂತಹ ಫಲಿತಾಂಶಕ್ಕೆ ನಾವು ತಲೆ ಬಗ್ಬೇಕು.
ಹ್ಞೂ
ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಸಹ ತಲೆ ತಗ್ಗ ತಗ್ಗಿಸಲೇಬೇಕು.
ಹ್ಞೂ
ಮುಂದೊಂದು ದಿನ ನಾವು ಶ್ರಮ ಪಡಬೇಕಾಗುತ್ತೆ, ಜನರ ಜೊತೆ ಹೋಗಬೇಕಾದ್ರೆ ಜನರ ಜೊತೆ ನಿಂತ್ಕೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಆಡಳಿತ ಏನು, ಆಡಳಿತಗಾರರು ಏನು ತಪ್ಪು ಮಾಡ್ತಾರೆ ಅದನ್ನು ಜನರಿಗೆ ತೋರಿಸಿ ಮತ್ತೆ ನಾವು ಪುಟಿದೇಳುವಂಥ
ಒನ್ ವರ್ಸಸ್ ಆಲ ನೆಕ್ಸ್ಟ್ ಟೈಮಿಂದ ನಿಮ್ಮ ಬ್ಯಾಟಲ್ಗಳು ಒನ್ ವರ್ಸಸ್ ಆಲ್. ನಾನು ಆಮ್ ಆದ್ಮಿ ನಾನೆಲ್ಲೋ ಇರ್ತೀನಿ, ಕಾಂಗ್ರೆಸ್ ನಾನೆಲ್ಲೋ ಇರ್ತೀನಿ, ಸ್ಟಾಲಿನ್ ನಾನು ಯಾವುದೋ ಕಡೆ ಇರ್ತೀನಿ, ಮಮತಾ ನಾನೆಲ್ಲೋ ಇರ್ತೀನಿ, ಇದು ನಡೆಯಲ್ವಾ?
ನೋ ಅದನ್ನು ನಾವು ಹೇಳಕ್ಕೆ ಬರೋದಿಲ್ಲ. ಆಮ್ ಆದ್ಮಿ ಆಮ್ ಆದ್ಮಿ ಅದು ಈಗಿನ ಚರ್ಚೆ ಅಪ್ರಸ್ತುತ ಅನ್ನತ್ತೆ ಅನ್ಸುತ್ತೆ.
ಹ್ಞೂ
ನಮ್ಮ ಹೈಕಮಾಂಡ್ಗಳಿದ್ದಾವೆ, ಅವ್ರೇನು ಡಿಸೈಡ್ ಮಾಡ್ತಾರೋ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ಬೇಕಾಗುತ್ತೆ.
ಓಕೆ.
ಆದರೆ ನಾವು ಆಮ್ ಆದ್ಮಿ ಪಾರ್ಟಿ ಈಗ ಆಲ್ರೆಡಿ ಹೇಳಿದ್ದೇವೆ, ನಾವು ಕಾಂಗ್ರೆಸ್ ಜೊತೆ ಸಖ್ಯ ಬಳಸೋದಿಲ್ಲ.
ಹ್ಞೂ ಹ್ಞೂ
ನಾವು ಅಲ್ಲಿ ಲೋಕಸಭಾ ಚುನಾವಣೆಗೋಸ್ಕರ ಮಾಡ್ಕೊಂಡಿದ್ವಿ, ಯಾಕಂದರೆ ಬಿ ಜೆ ಪಿ ಎಗನೆಸ್ಟ್ ಮಾಡಬೇಕಾಗಿತ್ತು, ಒಂದು ಒಕ್ಕೂಟ ಬೇಕಾಗಿತ್ತು, ಒಕ್ಕೂಟಕ್ಕೋಸ್ಕರ ಸೇರಿಕೊಂಡ್ವಿ. ನಂತರ ವಿಧಾನಸಭಾ ಚುನಾವಣೆಗಳನ್ನೆಲ್ಲ ನಾವು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತೀವಿ, ಪ್ರತ್ಯೇಕವಾಗಿ ನಮ್ಮ ತತ್ವ ಸಿದ್ಧಾಂತಗಳನ್ನು ಮುಂದೆ ಮುಂದಡೆಸ್ತೀವಿ.
ಸುಧೀಂದ್ರ ಸರ್ ಸುಧೀಂದ್ರ ಸರ್ ಈಗ Rahul Gandhi ಪ್ರೆಸೆಂಟೇಷನ್ಸ್ ಸ್ವಲ್ಪ ಕಾರ್ಪೊರೇಟ್ ಸ್ಟೈಲ್ ಪ್ರೆಸೆಂಟೇಷನ್ಸಿಂದ ಈ ಹಳ್ಳಿಯವನಾಗಿ ಹಳ್ಳಿಯವ್ರ ರೀತಿಯಲ್ಲಿ ಹಳ್ಳಿಯವರೊಂದಿಗೆ ಬೆರೆಯುವ ವಿಚಾರಗಳಲ್ಲಿ ವೇಷಭೂಷಣನೋ ಮಾತೋ ಕಥೆಯೋ ಬಿಹಾರದವನಾಗೋದಿತ್ತಲ್ಲ Rahul Gandhi, ಸ್ವಲ್ಪ ಕಷ್ಟ ಆಯ್ತಾ ಅಂತ. ಬರೀ ಮತಚೋರಿ ಮತಚೋರಿ ಅಂತ ಹೇಳಿ ಕೆಲವ್ರಿಗೆ ಸಬ್ಜೆಕ್ಟ್ ಅರ್ಥ ಆಗಬಹುದು, ಕೆಲವ್ರಿಗೆ ಅರ್ಥ ಆಗದೇನೂ ಇರಬಹುದು, ಸುಮಾರು ಜನ ಅರ್ಥ ಮಾಡ್ಕೊಂಡಿರಬಹುದು, ಇನ್ನು ಸುಮಾರು ಜನ ಅರ್ಥ ಮಾಡ್ಕೊಳ್ಳದೆ ಕೂಡ ಇರಬಹುದು ಅಂತೇಳಿ. ಮತ್ತು ಮತಚೋರಿ ಅನ್ನೋ ಒಂದೇ ಒಂದು ವಿಚಾರ ಒಬ್ಬ ಬಿಹಾರದ ಕಾಮನ್ ಮ್ಯಾನ್, ನೋಡಪ್ಪ ನಾನು ಓಟ್ ಹಾಕೋದು ಹಾಕಿದ್ದೀನಿ, ಅಥವಾ ಯಾರೋ ಯಾವುದೋ ಮಹದೇವಪುರ ಅಂತಾರೆ, ಯಾವುದೋ ಆಳಂದ ಅಂತಾರೆ, ಯಾವುದೋ ಹರಿಯಾಣ ಅಂತಾರೆ, ಏನೋ ಮಾಡಿರ್ಬೋದೇನೋ, ಅವ್ರೇನೋ ಆಗೋಯ್ತೇನೋ, ನನಗೇನು ಹೇಳಯ್ಯ ಅಂತಾರೆ ಅವರು. ಯಾರೋ ಯಾವುದೋ ರಾಜ್ಯದಲ್ಲಿ ಏನೋ ಆಗ್ಬಿಟ್ಟಿದೆಯಪ್ಪ, ನಮ್ಮ ಬಿಹಾರಕ್ಕೇನು ಆಯಿತು, ಚುನಾವಣಾ ಆಯೋಗ ನಾನು ಎಸ್ ಐ ಆರ್ ಮಾಡಿದ್ದೀನಿ, ಅರವತ್ನಾಲ್ಕು ಲಕ್ಷ ಇಲ್ಲ ಅದಿಷ್ಟು ಕಮ್ಮಿ, ಇನ್ನೂ ಸ್ವಲ್ಪ ಕಮ್ಮಿ ಮಾಡಬೇಕು, ಇದೆಲ್ಲ ಮಾಡ್ಕೊಂಬಿಟ್ಮೇಲೆ ನನಗೇನು ಪರ್ಸ್ನಲಿ ನನಗೇನು ನನಗೆ ನಿತೀಶ್ ಅವರೇನು ಮಾಡಿ ಹತ್ತು ಸಾವಿರ ರೂಪಾಯಿ ದುಡ್ಡು ಹಾಕಿದ್ರು, ಗಂಡಸರಿಗೆ ಐದು ಸಾವಿರ ದುಡ್ಡು ಹಾಕಿದ್ರು, ಇವ್ರೇನೋ ಮಾಡ್ತಾರಪ್ಪ, ಪ್ರೂವನ್ ಪ್ರೂವನ್ ಈ ಮನುಷ್ಯ ನೋಡಿದ್ದೀನಿ, ಇವರು ಲಿಕ್ಕರ್ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದರು ನಿತೀಶ್ ಕುಮಾರ್ ಅವರು, ಬ್ಯಾನ್ ಮಾಡಿದ್ರ ಮನುಷ್ಯ, ಸುಳ್ಳು ಹೇಳಿಲ್ಲ ಮನುಷ್ಯ. ಸೈಕಲ್ ಕೊಡ್ತೀವಿ ಅಂದರು, ಸೈಕಲ್ ಕೊಟ್ಟರು, ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು, ಆಲ್ರೆಡಿ ಹಾಕಿದ್ದಾರೆ ಅಕೌಂಟ್ಗೆ. ಇದು ಮ್ಯಾಟ್ರ್ ಆದ್ವಿ. ಇದ್ರ ಎದುರುಗಡೆ ಹೋಗ್ಬಿಟ್ಟು ಮತ ಚೋರಿ ಮತ ಚೋರಿ ಮತ ಚೋರಿ, ನಾಳೆ ಬೆಳಗ್ಗೆ ವೋಟಿಂಗು, ಇವತ್ತು ಸ ಮಧ್ಯಾಹ್ನ ಪ್ರೆಸ್ ಮೀಟು, ಇವತ್ತು ಮಧ್ಯಾಹ್ನ ಪಿ ಪಿ ಟಿ, ಇವತ್ತು ಮಧ್ಯಾಹ್ನ ಎಕ್ಸ್ಪ್ಲನೇಷನ್ನು ಕಾರ್ಪೊರೇಟ್ ಸ್ಟೈಲಲ್ಲಿ. ಇದು ಸಾಲಿಲ್ವಾ ಅಂತ ನಾನು ಹೇಳ್ತಿರೋದು, ಇದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ.
ಅಲ್ಲ, ಸಾಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಿಗೆ ಅದು ಒಂದೇ ಒಂಥರ all eggs in one basket ಅಂತಾರಲ್ಲ, ಆ ಥರ ಆಯಿತು ಅಂತ ನನ್ನ ಭಾವನೆ.
ಹ್ಞೂ ಓಕೆ.
ಯಾಕೆಂದರೆ ಮತ ಅದು ಭಾಳ ಇಂಪಾರ್ಟೆಂಟ್ ವಿಷಯ.
ಹ್ಞೂ ಇಂಥ ಟೆನ್ ಬ್ಯಾಸ್ಕೆಟ್ಸು ಇರಲಿಲ್ಲ ಬಿಡಿ ನಿಮ್ಮ ಹತ್ರ, ಟೆನ್ ಬ್ಯಾಸ್ಕೆಟ್ಸ್ ಎಲ್ಲಿತ್ತು ನಿಮ್ಮ ಹತ್ರ?
ಅಲ್ಲ ಅಲ್ಲ all eggs in one one basket ಅದು.
ಟೆನ್ X ten, ಅದೇ ಟೆನ್ ಬ್ಯಾಸ್ಕೆಟ್ ಬೇಕಿಲ್ಲ ಬೇಕಿತ್ತಲ್ಲ ನಿಮಗೆ, ಟೆನ್ ಬ್ಯಾಸ್ಕೆಟ್ ಇರಲಿಲ್ಲ ನಿಮಗೆ, ಎಲ್ಲಿತ್ತು ಬ್ಯಾಸ್ಕೆಟ್ ನಿಮ್ಮ ಹತ್ರ?
ಹಾಂ, ಅಲ್ಲ ಇತ್ತು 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 ಇಲ್ಲ ಅದನ್ನು ಹೇಳ್ಬೇಡಿ.
ಓಕೆ, ಇದ್ದಿದ್ದೇ ಒಂದು ಬ್ಯಾಸ್ಕೆಟ್ ನಿಮ್ಮ ಹತ್ರ.
ಟೆನ್ ಟೆನ್ ಇಲ್ಲ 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 ಟೆನ್ ಇಶ್ಯೂಸ್ ಅಲ್ಲ, ಇನ್ನೂ ಹದಿನೈದಲ್ಲ, ಇನ್ನೂ ಇಪ್ಪತ್ತು ಇಶ್ಯೂ ಇತ್ತು ನೋಡಿ. ಹದಿನೈದು ವರ್ಷದ ಆ್ಯಂಟಿ ಇನ್ಕಂಬೆನ್ಸಿ ಆಯಿತಾ.
ಹ್ಞೂ
ಇವತ್ತು ಇವ್ರು ಹೇಳಿದ್ರು ನಾವು ಏನು ಸಿಕ್ಕಾಪಟ್ಟೆ ಡೆವಲಪ್ ಮಾಡಿಬಿಟ್ಟಿದ್ದೀವಿ ಅಂತ ಇವ್ರು ಹೇಳಿದ್ರು. ಇವ್ರು ಅದಕ್ಕೆ ಒಂದು ನಾನು ಇವತ್ತು ಹೇಳ್ತೀನಿ ಅದು ಈಗ ಕಾಂಗ್ರೆಸ್ನ ಬಿಟ್ಬಿಡಿ, ಆಮ್ ಆದ್ಮಿ ಪಾರ್ಟಿನ ಬಿಟ್ಬಿಡಿ, ಒಂದು ಪಕ್ಷ ಆಪೋಸಿಷನ್ನ ಬಿಟ್ಬಿಡಿ, ಸಿ ಎ ಜಿ ರಿಪೋರ್ಟ್ ಒಂದು ಬಂದಿತ್ತು ಬಿಹಾರದ್ದು.
ಹ್ಞೂ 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 ಹ್ಞೂ
ಅಂದರೆ ನಾನು ಇವತ್ತು ಇದೆಲ್ಲ ಬೇರೆ ಥರ ಕೇಳಿಸ್ಬೋದು, ಬಟ್ ಆದರೂ ತಿಳಿಸ್ಲೇಬೇಕು, ಗೊತ್ತಾಗಲೇಬೇಕು ಹೇಳ್ತಾ ಇದ್ದೀನಿ, ಆಯಿತಾ.
ಹ್ಞೂ ಹ್ಞೂ
ಅದರಲ್ಲಿ ಎಪ್ಪತ್ತು ಸಾವಿರದ ಎಂಟುನೂರ ಎಪ್ಪತ್ತೇಳು ಕೋಟಿ ರೂಪಾಯಿನ ಅವ್ಯವಹಾರ ಆಗಿದೆ ಅಂತ ಸಿ ಎ ಜಿ ರಿಪೋರ್ಟು, ಕಾಂಗ್ರೆಸ್ನವ್ರು ಹೇಳಿದ್ದಲ್ಲ.
ಓಕೆ ಓಕೆ ಹಾಂ ಓಕೆ ಓಕೆ ಹ್ಞೂ ಹ್ಞೂ
ಆಮೇಲೆ ನಲವತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೊಂಬತ್ತು ವರ್ಕನ್ನು ಕಂಪ್ಲೀಷನ್ ಸರ್ಟಿಫಿಕೇಟ್ ಇಲ್ಲದೆ ಹಣ ರಿಲೀಸ್ ಆಗಿದೆ ಅನ್ನೋದು ಸಿ ಎ ಜಿ ರಿಪೋರ್ಟು.
ಹ್ಞೂ
ಮೂರು ಪಾಯಿಂಟ್ ಐದು ಲಕ್ಷ ಕೋಟಿ ಬಜೆಟ್ಟು ಸಬ್ಮಿಟ್ ಆಗಿರೋದು ಅನ್ಯುಟಿಲೈಸ್ ಆಗಿದೆ ಅನ್ನೋದು ಸಿ ಎ ಜಿ ರಿಪೋರ್ಟ್. ಯಾವುದು ಕಾಂಗ್ರೆಸ್ ಸರ್ಕಾರ. ಆಮೇಲೆ ಇದೆಲ್ಲ ಆನ್ ರೆಕಾರ್ಡ್. ಇವ್ರು ಹೇಳಿದ್ರು ಕ್ರೈಮನ್ನು ನಾವು ಭಾಳ ಇದು ಮಾಡಿಬಿಟ್ಟಿದ್ದೀವಿ ಅಂತ. ನ್ಯಾಷನಲ್ ಕ್ರೈಮ್ ಬ್ಯೂರೋ ಅದು ಕೂಡ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ, ಯಾವ ಕಾಂಗ್ರೆಸ್ನವರು ಇನ್ನೊಬ್ರು ಇಲ್ಲದೆ ಇರ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಕಳೆದ ಹತ್ತು ವರ್ಷಗಳಿಂದ ಬಿಹಾರ ಟಾಪ್ ಫೈವ್ ಅಲ್ಲೇ ಇದೆ.
ಹ್ಞೂ ಓಕೆ ಹ್ಞೂ ಮಾತಾಡಿಸ್ತೀನಿ. ಹ್ಞೂ
ಲಾಸ್ಟ್ ವರ್ಷ ಬೇರೆ ಟಾಪ್ ಟೂನಲ್ಲಿದೆ.
ಓಕೆ ಫೈನ್ ಫೈನ್.
ಸೊ ಎಲ್ಲಿ ಯಾವ ಯಾವ ಇಶ್ಯೂ
ನಾನು ಸುಭಾಷ್ ಸರ್ ಜಾಯ್ನ್ ಆಗಿಬಿಟ್ಟಿದ್ದಾರೆ, ಆಗಲೇ ಸಿಕ್ಕಿರಲಿಲ್ಲ ನನಗೆ, ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಅವ್ರು ಮಾತಾಡ್ಸ್ಕೊಂಡು ಬರ್ತೇನೆ, ಹಿರಿಯ ಪತ್ರಕರ್ತರಿದ್ದಾರೆ. ಸುಭಾಷ್ ಸರ್, ಈಗ ಕಾಂಗ್ರೆಸ್ ಎಕ್ಸ್ಪ್ಲೈನ್ ಮಾಡ್ತಿರೋದು ಹೇಗೆ ಅಂದರೆ, ಸಿ ಎ ಜಿ, ಈ ಕ್ರೈಮ್ ಬ್ಯೂರೋ ರೆಕಾರ್ಡ್ಸು, ಅದರಲ್ಲಿ ಬಿಹಾರ ಯಾವ ಸ್ಥಾನದಲ್ಲಿದೆ, ತಲಾ ಆದಾಯ, ಅಭಿವೃದ್ಧಿಗಾಗಿ ಮೀಸಲಾಗಿಟ್ಟಂಥ ಹಣ, ಬಳಕೆ ಮಾಡಿದಂಥ ಹಣ, ಈ ಒಂದು ವಿಚಾರಧಾರೆಗಳಿತ್ತಲ್ಲ, ನರೇಂದ್ರ ಮೋದಿಯವರು ಈ ಸಿ ಎ ಜಿ ಅನ್ನೋದನ್ನು, ಟೂ ಜಿ ಅನ್ನೋದನ್ನು, ಕಲ್ಲಿದ್ದಲು ಅನ್ನೋದನ್ನು, ಅಥವಾ ಬೇರೆ ಲೆಕ್ಕಾಚಾರಗಳನ್ನು, ಅಮೆರಿಕ ಎದುರುಗಡೆ ನಾವೆಲ್ಲಿದ್ದೀವಿ, ಇದನ್ನೆಲ್ಲ ಈ ದೇಶಕ್ಕೆ ಯಾವತ್ತು ಪಾಠ ಮಾಡಿ ಗೆದ್ರು ಅಂತ ಹೇಳಿದ್ರೆ ಟೂ ತೌಸಂಡ್ ತರ್ಟೀನಲ್ಲೇ ಇದನ್ನು ಪಾಠ ಮಾಡಿಬಿಟ್ಟಿದ್ದಾರೆ. ಅವತ್ತಿಗೆ ಅಪ್ಲೈ ಆಗ್ತಿದ್ದಂಥ ವಿಚಾರಧಾರೆಗಳನ್ನು ಬಿಹಾರದ ಇವತ್ತು ಎಲೆಕ್ಷನ್ಗೆ ಹೋಗ್ಬಿಟ್ಟು ನಾನು ಒಬ್ಬರು ಯಾರಿಗೋ ಸಿ ಎಗೆ ಎಕ್ಸ್ಪ್ಲೈನ್ ಮಾಡಿದ ರೀತಿಯಲ್ಲಿ ಅದು ಹೇಳಿದ್ರೆ ಎಲ್ಲ ಕಿವಿ ಮೇಲೆ ತಲೆ ಮೇಲೆ ಹಾದು ಹೋಗ್ಬಿಟ್ಟಿರ್ತವೆ, ಒಳಗಡೆ ಯಾವುದು ಹೋಗಿರಲ್ಲ ಅಂತ. ಸುಭಾಷ್ ಸರ್, ಸುಭಾಷ್ ಸರ್ ಕೇಳಿಸ್ತಾ ಇದೆಯಾ?
ಇಲ್ಲ ಅನ್ಸುತ್ತೆ.